ನಮಸ್ಕಾರ. ಗ್ರಾಮ ಪಂಚಾಯತಿ ಚುನಾವಣೆ ಹೇಗೆ ಗೆಲ್ಲಬೇಕು ಅಂತಂದರೆ, ನೀವು ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದರೆ ನೀವು ಯಾವ ರೀತಿ ಏನು ಮಾಡಿದರೆ ಗೆಲ್ಲಬಹುದು, ಜನರ ಮನಸ್ಸು ಓಲೈಕೆ ಹೇಗೆ ಮಾಡಬಹುದು, ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ತಂತ್ರಗಾರಿಕೆ, ಚುನಾವಣೆ ಗೆಲ್ಲಲು ಹೇಗೆ ಸಹಾಯವಾಗುತ್ತೆ, ಅದು ಹೇಗಿರಬೇಕು ಆ ಒಂದು ತಂತ್ರಗಾರಿಕೆ, ಜನರಿಗೆ ಏನು ಹೇಳಿದರೆ ಒಂದು ಮತ ಹಾಕ್ತಾರೆ, ಮತದಾರರಿಗೆ ಏನೇನು ಹೇಳಬಾರ್ದು, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇವೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಒಂದು ಹಳ್ಳಿ ಉದ್ಧಾರ ಮಾಡಬೇಕೆನ್ನುವ ಯುವಕರಿಗೆ ಮತ್ತು ಸಮಾಜಕ್ಕೆ ಸಹಾಯ ಮಾಡುವ ಬುದ್ಧಿವಂತರಿಗೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಮೊದಲನೆಯದಾಗಿ ಚುನಾವಣೆಗೆ ತಯಾರಿ ಹಂತ ಹೇಗಿರಬೇಕು ಅನ್ನೋದನ್ನು ನೋಡೋಣ. ನಿಮ್ಮ ಗ್ರಾಮದಲ್ಲಿರುವ ಪ್ರತಿಯೊಬ್ಬ ಮತದಾರರು ಇವರ ನೀವು ಲಿಸ್ಟ್ ತಯಾರಿಸಿಕೊಳ್ಳಬೇಕು. ಉದಾಹರಣೆಗೆ ಎಷ್ಟು ಕುಟುಂಬಗಳಿವೆ, ಜಾತಿ, ವಯಸ್ಸು, ಮಹಿಳೆಯರು ಎಷ್ಟಿದ್ದಾರೆ, ಯುವಕರು ಎಷ್ಟಿದ್ದಾರೆ, ವಯೋವೃದ್ಧರು, ಹೀಗೆ ಎಲ್ಲ ಲಿಸ್ಟ್ ಮಾಡೋದ್ರಿಂದ ಪ್ರತಿಯೊಬ್ಬ ಮತದಾರನಿಗೆ ಹೇಗೆ ಮತ್ತು ಯಾವ ರೀತಿ ಓಲೈಕೆ ಮಾಡಬಹುದು ಎಂಬುದು ನಿಮಗೆ ಐಡಿಯಾ ಸಿಗುತ್ತೆ. ಗ್ರಾಮದ ಸಮಸ್ಯೆಗಳ ಬಗ್ಗೆ ನೀವು ಅಧ್ಯಯನ ಮಾಡಬೇಕಾಗುತ್ತೆ. ಉದಾಹರಣೆಗೆ ನೀರು, ರಸ್ತೆ, ಬೀದಿ ದೀಪ, ಪಿಂಚಣಿ, ಆರೋಗ್ಯ, ಉದ್ಯೋಗ ಏನು ಇದೆ ಏನು ಇಲ್ಲ ಎಂಬುದನ್ನು ನೀವು ಮೊದಲು ತಿಳಿದುಕೊಳ್ಳಿ. ಹೀಗೆ ಮಾಡೋದ್ರಿಂದ ಪ್ರಚಾರ ಮಾಡುವಾಗ ಸಮಸ್ಯೆಗಳು ಬಗೆಹರಿಸುವ ಬಗ್ಗೆ ನೀವು ಹೇಳಬಹುದು. ತಂಡ ನಿರ್ಮಾಣ ಬೆಳೆಯು ಸಿರಿ ಮೊಳಕೆಯಲ್ಲಿ ಎನ್ನುವಂತೆ ನಿಮ್ಮ ಮೇಲೆ ನಂಬಿಕೆ ಇರುವಂತಹ ಹತ್ತರಿಂದ ಹದಿನೈದು ಜನರ ತಂಡವನ್ನು ನೀವು ರಚಿಸಿಕೊಳ್ಳಬೇಕಾಗುತ್ತೆ. ತಂಡ ಮಾಡುವುದರಿಂದ ಜನರಿಗೆ ಮನವರಿಕೆ ಮಾಡಲು ಮತ್ತು ಯಾರ್ಯಾರು ಯಾವ ಕೆಲಸ ಮಾಡಬೇಕು ಅನ್ನೋದನ್ನು ಹಂಚಿಕೊಂಡು ಮಾಡಿದರೆ ಗೆಲುವು ನಿಶ್ಚಿತ ಎಂದು ಹೇಳಬಹುದು. ಎರಡನೆಯದು, ಪ್ರಚಾರ ಮಾಡುವಾಗ ಜನರಿಗೆ ಹೇಳಲೇಬೇಕಾದ ಮಾತು ಸರಳ ಮತ್ತು ನೇರವಾದ ಹಿತವಾದ ಮಾತುಗಳು ಮತ್ತು ಜಾಣ್ಮೆಯಿಂದ ಕೂಡಿರಬೇಕು. ಅದು ಹೇಗಿರಬೇಕು ಅಂತಂತಂದರೆ, ಗ್ರಾಮದಲ್ಲಿ ನೀರಿನ ವ್ಯವಸ್ಥೆ ಕೆಟ್ಟಿ ಹೋಗಿದ್ರೆ ಅಥವಾ ಕೆಲವೊಂದು ಮನೆಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೇ ಇದ್ದಾಗ ತಾಜಾ ಕುಡಿಯುವ ನೀರಿನ ಯೋಜನೆ ತರ್ತೇನೆ ಎಂದು ಹೇಳುವುದು ಆಗಿರ್ಬೋದು. ಒಂದು ಗ್ರಾಮದಲ್ಲಿ ರಸ್ತೆ, ಡ್ರೈನೇಜ್, ಬೀದಿ ದೀಪಗಳನ್ನು ಸರಿಪಡಿಸುವುದಕ್ಕೆ ಆದ್ಯತೆ ಕೊಡುವುದನ್ನು ಹೇಳಬೇಕಾಗುತ್ತೆ ಪ್ರಚಾರ ಮಾಡುವಾಗ. ಏಕೆಂದರೆ ಸುಮಾರು ಜನರ ಮನೆ ಮುಂದೆ ಬೀದಿ ದೀಪ ಇರುವುದಿಲ್ಲ, ರಸ್ತೆ ಕೆಟ್ಟಿ ಹೋಗಿರುತ್ತೆ, ಅದನ್ನು ಸರಿಪಡಿಸುವುದನ್ನು ನೀವು ಹೇಳಬೇಕು. ಯುವಕರಿಗೆ ಮತ್ತು ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಮಾಡಲು ಸರ್ಕಾರದಿಂದ ಏನಾದರೂ ಸ್ವ ಉದ್ಯೋಗ ಯೋಜನೆಗಳು ಇದ್ದರೆ ಸಹಾಯ ಮಾಡ್ತೇವೆ ಎಂದು ನೀವು ಹೇಳಬೇಕು. ಹಿರಿಯ ನಾಗರಿಕರಿಗೆ ಪಿಂಚಣಿ ಕೆಲವೊಮ್ಮೆ ಸರಿಯಾಗಿ ತಲುಪಲೇ ಇಲ್ಲ ಎಂದಾಗ ಮತ್ತು ಅಂಗವಿಕಲರಿಗೆ ಸೌಲಭ್ಯಗಳು ಸಿಗಲು ಸಹಾಯ ಮಾಡುತ್ತೇನೆ ಎಂದು ನೀವು ಹೇಳುವುದಾಗಿರ್ಬೋದು. ಇಂಥ ಮಾತುಗಳು ಮತದಾರರಿಗೆ ಹೇಳುವುದಲ್ಲದೆ ಗೆದ್ದ ನಂತರ ಕಾರ್ಯರೂಪಕ್ಕೆ ತರಬೇಕು.
ಪ್ರಚಾರ ಮಾಡುವಾಗ ನಿಮ್ಮ ಒಂದು ಐಡಿಯಾಗಳು ಹೇಗಿರಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಕಂಪಲ್ಸರಿ ಮನೆ ಮನೆಗೆ ಭೇಟಿ ಮಾಡಿ ಮತಯಾಚನೆ ಮಾಡಬೇಕು. ಇಲ್ಲಿ ಯಾವ ಟ್ರಿಕ್ಸ್ ಬಳಸಬೇಕು ಅಂತಂತಂದರೆ, ಭೇಟಿ ಮಾಡ್ತಾ ಇರುವ ಮನೆಗೆ ಯಾರು ಆಪ್ತರು ಇರುತ್ತಾರೋ ಅವರನ್ನು ನಿಮ್ಮ ಜೊತೆಯಲ್ಲೇ ಕರೆದುಕೊಂಡು ಹೋಗಿ ಮತಯಾಚನೆ ಮಾಡಿದರೆ ಲಾಭ ಜಾಸ್ತಿ. ವಾರ್ಡ್ವಾರು ಸಭೆ ಮತ್ತು ಗ್ರಾಮ ಸಭೆ ನಡೆಸುವ ಅತಿ ಮುಖ್ಯವಾಗಿರುತ್ತೆ. ಮುಖ್ಯವಾಗಿ ಮಹಿಳೆಯರಿಗೆ ನೀವು ಏನೇನು ಮಾಡಬೇಕೆಂದಿರ್ತೀರಾ ಅದನ್ನು ಮಹಿಳೆಯರ ಜೊತೆ ವಿಶೇಷ ಸಭೆ ನಡೆಸಿ ಹೇಳಬೇಕು. ಯುವಕರಿಗಾಗಿ ಕ್ರೀಡಾಕೂಟ ನೀವು ಆಯೋಜನೆ ಮಾಡಬೇಕಾಗುತ್ತೆ. ಈ ಒಂದು ಕ್ರೀಡಾಕೂಟನ ಆಯೋಜನೆ ಮಾಡುವುದಾಗಲಿ ಮತ್ತು ಕ್ರೀಡೆಯಲ್ಲಿ ಗೆದ್ದವರಿಗೆ ಬಹುಮಾನ ವಿತರಣೆ ಮಾಡಬೇಕು. ಇದರಿಂದ ಯುವಕರಲ್ಲಿ ನಿಮ್ಮ ಮೇಲೆ ವಿಶ್ವಾಸ ಬೆಳೆಯುತ್ತೆ. ಇತ್ತೀಚಿನ ಕಾಲದಲ್ಲಿ ಸೋಷಿಯಲ್ ಮೀಡಿಯಾ ಅಂತಂತಂದರೆ ವಾಟ್ಸಪ್ ಗ್ರೂಪ್ ಆಗಿರ್ಬೋದು ಅಥವಾ ಫೇಸ್ಬುಕ್ ಪೇಜ್ ರಚಿಸಿ ಒಳ್ಳೆಯ ರೀತಿಯಲ್ಲಿ ಪ್ರಚಾರಕ್ಕೆ ಬಳಕೆ ಮಾಡಬೇಕು ಮತ್ತು ನೀವು ಮಾಡಿರುವ ಕಾರ್ಯದ ಮಾಹಿತಿ ಬಗ್ಗೆ ಅಪ್ಲೋಡ್ ಮಾಡಿ ಪ್ರಚಾರ ಮಾಡಬಹುದು ಈ ಒಂದು ಸೋಷಿಯಲ್ ಮೀಡಿಯಾದ ಮುಖಾಂತರ. ಇದು ತುಂಬಾ ವರ್ಕೌಟ್ ಆಗುತ್ತೆ. ಜನರ ಮನ ಗೆಲ್ಲುವ ಕೆಲವೊಂದು ಟ್ರಿಕ್ಸ್ ಬಗ್ಗೆ ನೋಡೋಣ. ಸಣ್ಣ ಸಹಾಯ ದೊಡ್ಡ ಮತ ಹೇಗೆ ಪಡೆದುಕೊಳ್ಳಬೇಕಂತಂತಂದರೆ, ಯಾರಿಗಾದರೂ ಪಿಂಚಣಿ ಅರ್ಜಿ ಹಾಕಲು ಸಹಾಯ ಮಾಡಿದರೆ ಆ ಕುಟುಂಬವೇ ನಿಮಗೆ ಮತ ಕೊಡುತ್ತೆ. ಒಬ್ಬ ವೃದ್ಧನಿಗೆ ವೈದ್ಯಕೀಯ ಕ್ಯಾಂಪಸ್ನಲ್ಲಿ ನೆರವು ಕೊಟ್ಟರೆ ಅವರ ಮನೆತನದ ಆರರಿಂದ ಏಳು ಮತಗಳು ನಿಮಗೆ ನಿಶ್ಚಿತವಾಗಿ ಬೀಳಬಹುದು. ಮನೆ ಮನೆಗೆ ವೈಯಕ್ತಿಕ ಭೇಟಿ ಕೊಟ್ಟಾಗ ಟ್ರಿಕ್ಸ್ ಹೇಗಿರಬೇಕು ಅಂತಂತಂದರೆ, ಕೇವಲ ಸಭೆ ಸಾಕಾಗುವುದಿಲ್ಲ. ಪ್ರತಿಯೊಂದು ಮನೆಯಲ್ಲಿ ಬಾಗಿಲು ತಟ್ಟಿ ಅವರ ಹೆಸರು ನೆನಪಿನಲ್ಲಿಟ್ಟುಕೊಂಡು ಮಾತನಾಡಿ. ಉದಾಹರಣೆಗೆ, ರಾಮಯ್ಯ ಅಣ್ಣ, ನೀವು ಹೇಳಿದ ನೀರಿನ ಸಮಸ್ಯೆ ನಾನು ಮೊದಲಿಗೆ ಪರಿಹರಿಸುತ್ತೇನೆ. ಈ ರೀತಿಯಾಗಿ ನೀವು ಹೆಸರು ನೆನಪಿಸಿಕೊಂಡು ಮಾತನಾಡಿದರೆ ಒಳ್ಳೆಯದು. ಮಕ್ಕಳ ಪ್ರಭಾವ ಪ್ರಚಾರ ಸಂದರ್ಭದಲ್ಲಿ ದೊಡ್ಡದಾಗಿರುತ್ತೆ. ಅದು ಹೇಗೆ ಅಂತಂದರೆ, ಮಕ್ಕಳಿಗೆ ಪೆನ್ ಅಥವಾ ಕಾಪಿ ಕೊಟ್ಟರೆ, ಅಂದರೆ ನೋಟ್ಬುಕ್ ಕೊಟ್ಟರೆ, ಅವು ಅವರು ಮಕ್ಕಳು ಪೋಷಕರಿಗೆ ಹೇಳುತ್ತಾರೆ, ಅಮ್ಮ, ಅಂಕಲ್ ಅಥವಾ ಆಂಟಿ ನನಗೆ ಗಿಫ್ಟ್ ಕೊಟ್ಟರು, ಅವರಿಗೆ ಈ ಸಾರಿ ಮತ ಹಾಕೋಣ ಎಂದು. ಮಹಿಳೆಯರ ಬಲದ ಬಗ್ಗೆ ಕಣ್ಣು ಹಾಯಿಸುವುದಾದರೆ, ಮಹಿಳೆಯರ ವಲಯಗಳಲ್ಲಿ ಸೇರಿ ಮಾತನಾಡಿ. ಸ್ವಯಂ ಸಹಾಯ ಸಂಘದ ಸಭೆಗಳಲ್ಲಿ ಭಾಗವಹಿಸಿ ಸಂಘಕ್ಕೆ ಸರ್ಕಾರದ ಕೊಡುಗೆ ಏನಾದರೂ ಇದ್ದರೆ ತರಲು ಪ್ರಯತ್ನ ಮಾಡುತ್ತೇನೆ ಎಂದು ಹೇಳುವುದು ಆಗಿರಲಿ. ಗರ್ಭಿಣಿ ಮಹಿಳೆಗೆ ವೈದ್ಯಕೀಯ ಕಿಟ್ ಕೊಡಲು ನೀವೇನಾದರೂ ಸಹಾಯ ಮಾಡಿದರೆ ಆ ಒಂದು ಮಹಿಳೆ ನಿಮ್ಮ ಬಗ್ಗೆ ಸ್ವಲ್ಪವಾದರೂ ಮನೆಯಲ್ಲಿ ಹೇಳುತ್ತಾಳೆ, ಈ ಅಣ್ಣಗೆ ಮತ ಹಾಕೋಣ ಎಂದು. ಹಿರಿಯರ ಆಶೀರ್ವಾದ. ಹೌದು, ಪ್ರಚಾರದ ಸಮಯದಲ್ಲಿ ಪ್ರತಿ ಮನೆ ಮನೆಗೆ ಹೋದಾಗ ಹಿರಿಯರ ಕಾಲು ಮುಟ್ಟಿದ್ರೆ ಇಡೀ ಮನೆ ಬಡಾವಣೆಯ ಜನ ನಿಮ್ಮ ಪರವಾಗಿರುತ್ತಾರೆ. ಇದು ನಿಮ್ಮ ತಲೆಯಲ್ಲಿರಲಿ. ಗ್ರಾಮದಲ್ಲಿ ಎಲ್ಲರೊಂದಿಗೆ ಸಮಾನಾಗಿ ಮಾತನಾಡಿ. ಏಕೆಂದರೆ ಸಮಾಜದಲ್ಲಿ, ಈ ಒಂದು ಸಮಾಜದಲ್ಲಿ ಯಾರು ಮೇಲಲ್ಲ ಯಾರು ಕೀಳರಲ್ಲ ಎನ್ನುವ ಮನೋಭಾವನೆ ಎಂದಿಗೂ ಇರಬಾರದು. ಜೊತೆಗೆ ಯಾರನ್ನೂ ಸಹ ಅಲಕ್ಷಿಸಬೇಡಿ.
ಜನರ ಸಣ್ಣ ಸಣ್ಣ ಕೆಲಸಗಳನ್ನು ಸಹ ನೀವೇನು ಮಾಡಬೇಕು, ಚುನಾವಣೆಗೆ ಮುಂಚೆನೇ ಸಹ ಮಾಡಿ ಕೊಡಬೇಕಾಗುತ್ತೆ. ಏಕೆಂತಂದರೆ ಇಂಥ ಕೆಲಸಗಳು ನೀವು ಮತಯಾಚನೆ ಮಾಡುವಾಗ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಕೊನೆಯದಾಗಿ ಎರಡು ಅತಿ ಮುಖ್ಯವಾದ ಮಾತು ಹೇಳುತ್ತೇವೆ ಕೇಳಿ. ಮಾತಿನ ಕಲೆ ಮತ್ತು ತಂತ್ರಗಾರಿಕೆ ನಿಮ್ಮಲ್ಲಿ ಇಲ್ಲದಿದ್ದರೆ ಪಂಚಾಯಿತಿ ಮೆಂಬರ್ ಆಗೋದು ತುಂಬಾ ಕಷ್ಟ ಎಂದು ಹೇಳ್ಬೋದು. ಮತದಾರರಿಗೆ ಸುಳ್ಳು ಭರವಸೆ ಕೊಟ್ಟು ಪೊಳ್ಳು ಭಾಷಣ ಬಿಗಿದರೆ ನೀವು ಗೆಲ್ಲುವುದೇ ಇಲ್ಲ, ಅಂದರೆ ಗೆಲ್ಲುವುದು ಅಸಾಧ್ಯವೇ ಸರಿ. ಯಾಕೆಂತಂದರೆ ಯಾವುದು ಕಾರ್ಯರೂಪಕ್ಕೆ ಬರುತ್ತದೋ ಅಂಥ ಭರವಸೆ ಮಾತ್ರ ಜನರಿಗೆ ಹೇಳಿ. ಕೊನೆಯದಾಗಿ ಚುನಾವಣಾ ಪ್ರಚಾರ ಮಾಡೋದು ತುಂಬಾ ಜಾಣ್ಮೆ ಮತ್ತು ತಂತ್ರಗಾರಿಕೆಯಿಂದ ಕೂಡಿರಬೇಕು. ಚುನಾವಣಾ ಹತ್ತಿರ ಬಂದರೆ ಅದರ ಪ್ರಚಾರದ ವೇಳಾಪಟ್ಟಿ ಹೇಗಿರಬೇಕು ಎಂದು ನೆಕ್ಸ್ಟ್ ವಿಡಿಯೋ ಮಾಡುತ್ತೇವೆ ನೋಡಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಹಳ್ಳಿ ಜನರಿಗೆ ಶೇರ್ ಮಾಡಿ.